Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ನಮ್ಮ ಊರಿನ ಶಾಲೆಯಲ್ಲಿ ಮಕ್ಕಳು ಕೈತೋಟ ಮಾಡಿರುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ಕೂಡ ನಮ್ಮ ಊರಲ್ಲಿದೆ ನಾನು. ನಾವು ಓಡಾಡಿ ಆಟ ಆಡಿರುವಂಥ ಜಾಗಗಳಿದೆಲ್ಲವೂ ಕೂಡ. ಇದು ನಮ್ಮ ಮನೆಯ ಪಕ್ಕದಲ್ಲಿರುವಂಥ ಒಂದು, ಇವತ್ತು ಕೂಡ ಒಂದು ಪ್ರಕೃತಿ ರಮಣೀಯವಾಗಿರುವಂಥ ಒಂದು ಪ್ರದೇಶ. ಇವತ್ತು ಕೂಡ ಈ ಜನರು ಗದ್ದೆಗಳನ್ನು ಎಲ್ಲವನ್ನು ಕೂಡ ಇಲ್ಲಿ ಮಾಡ್ತಾರೆ. ಅಡಿಕೆಯನ್ನು ಹಾಕುವ ಕೆಲಸಕ್ಕೆ ಕೈ ಹಾಕಲಿಲ್ಲ, ಅವರ ಮನೆಗೆ ಅಕ್ಕಿಗಳು ಬೇಕು ಅಂತೇಳಿ. ಇವತ್ತು ನಾನೊಂದು ವಿಶೇಷವಾಗಿರುವಂಥ ಕಂಟೆಂಟನ್ನು ತೋರಿಸಲಿಕ್ಕೋಸ್ಕರ ಬಂದಿರುವಂಥದ್ದು. ನೋಡಿ, ಇಲ್ಲೊಂದು ಕಾಣ್ತಿದೆ, ಒಂದು ಸೀರೆ ಕಾಣ್ತಿದೆ. ಈ ರೀತಿ ಎಷ್ಟು ಸೀರೆಗಳು ಆ ಕಡೆ ಈ ಕಡೆ ಇರ್ಬೋದು ಅಂತ ಹೇಳಿದ್ರೆ ಸುಮಾರು ಒಂದು ಇನ್ನೂರರಿಂದ ಇನ್ನೂರೈವತ್ತು ಸೀರೆಗಳಿರ್ಬೋದು. ನೋಡಿ, ಆ ಕಡೆಗೆ ನೋಡಿ ಅಂತೆ, ಅಲ್ಲಿ ಪೂರ್ತಿ ಭತ್ತದ ಗದ್ದೆಗಳು ಸರ್. ಅದಕ್ಕಿಂತ ಆ ಕಡೆ ನಾನು ಝೂಮ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ ಅಂತೆ. ನೋಡಿ ಅಲ್ಲ, ಆ ಕೊನೆಯಲ್ಲಿ ಆ ಬಾರ್ಡರ್ ಏನು ತೆಂಗಿನ ಗಿಡ ಕಾಣ್ತಾ ಇದೆ, ಅದಕ್ಕಿಂತ ಆ ಕಡೆನೂ ಗದ್ದೆಗೆ ಸೀರೆ ಕಟ್ಟಿದ್ದಾರೆ. ಇಲ್ಲಿಂದ ಪೂರ್ತಿ ಈ ಕಡೆಗೆ ಸೀರೆ ಕಟ್ಟಿದ್ದಾರೆ ನೋಡಿ, ಪೂರ್ತಿ ಸೀರೆ ಕಟ್ಟಿದ್ದಾರೆ. ಈ ರೀತಿ ಸುಮಾರು ಒಂದು ನಾನು ಲೆಕ್ಕ ಹಾಕಿದಾಗೆ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಸೀರೆಗಳಿರ್ಬೋದು ನೋಡಿ. ಆ ಮೂಲೆಯಲ್ಲಿ ನೋಡಿ ಹೇಗೆ ಕಾಣ್ತಿದೆ ನೋಡಿ ಸೀರೆ. ಬಗೆ ಬಗೆಯ ಸೀರೆ, ಎಷ್ಟು ಕಂಪನಿದು, ಎಷ್ಟು ಕಡೆಯದು, ಎಷ್ಟು ಜನರದ್ದು, ಅಥವಾ ಎಷ್ಟು ಬಟ್ಟೆ ಅಂಗಡಿಗಳೆಲ್ಲ, ಎಷ್ಟೋ ಸೀರೆಗಳು ಇದು ಉಪಯೋಗ ಆಗಿರ್ಬೋದು. ಈ ರೀತಿಯ ಬಣ್ಣ ಬಣ್ಣದ ಸೀರೆಗಳನ್ನು ಇಲ್ಲಿ ಪೂರ್ತಿ ಕಟ್ಟಿದ್ದಾರೆ. ಇದು ನಮ್ಮೂರಿನ ಒಂದು ಗದ್ದೆಯ ಒಂದು ಸನ್ನಿವೇಶ. ಸೂಪರಾಗಿ ಗದ್ದೆ ಬೆಳೀಲಿಕ್ಕೆ ಪ್ರಾರಂಭ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪೈರು ಬಂದಿದೆ ನೋಡಿ. ಈ ಗದ್ದೆಗಳನ್ನು ಕಾಡು ಪ್ರಾಣಿಗಳಿಂದ, ಹಕ್ಕಿಗಳಿಂದ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಸೀರೆಯನ್ನು ಕಟ್ಟಿದ್ದಾರೆ ಅಂತೇಳಿ ನಮ್ಮೊಬ್ಬರು ಸ್ನೇಹಿತರು ಹೇಳಿದ್ರು, ನಮ್ಮ ಮನೆ ಪಕ್ಕದವರು ರಾಕೇಶ್ ಅವರು ಅಂತೇಳಿ. ಅವರ ಜೊತೆ ಮಾತಾಡ್ತಾ ನಿಮ್ಮದು ಹೇಗೆ ಇದು ಗದ್ದೆಗಳ ರಕ್ಷಣೆಗೆ ಉಪಯೋಗ ಆಗುತ್ತೆ ಅನ್ನುವಂಥ ಸಂಗತಿಯನ್ನು ನಿಮ್ಗೆ ಹೇಳ್ತೇನೆ. ಮೊದಲೇದಾಗಿ ಈ ಜಾಗ ಒಂದು ಸುಬ್ರಹ್ಮಣ್ಯದ ಕ್ಷೇತ್ರ ನೋಡಿ ಅಂತ ಇಲ್ಲಿ ನೋಡಿ, ಇದು ಇದು ವಿಶೇಷವಾಗಿರುವಂಥ ದೇವಸ್ಥಾನ. ದೇವಾಲಯ ಓಪನ್ ಆಗಿಲ್ಲ, ಓಪನ್ ಆಗಿ ನಿಮಗೆ ಕಾಣಿಸ್ತಿದೆ. ಈ ಗದ್ದೆಯ ಲೆವೆಲ್ನಲ್ಲಿ ಸುಬ್ರಹ್ಮಣ್ಯನ ಲಿಂಗ ಇರುವಂಥದ್ದು. ಅದು ನೀರಲ್ಲಿ ಮಳೆಗಾಲದಲ್ಲಿ ನೀರು ಕೂಡ ಅಲ್ಲಿ ಬಂದಿರ್ತದೆ, ಆ ರೀತಿಯದ್ದು. ನಿಮಗೆ ಆ ಭಾಗಕ್ಕೆ ನೋಡಿದರೆ ಕಾಣ್ಬೋದು, ನಮ್ಮ ಊರಿನ ಹೆಸರು ಮಲೆಬೆಟ್ಟು ಅಂತೇಳಿ. ಕಾಡುಗಳು ಕಾಣ್ತಿದೆ, ಕಾಡಿನ ಪಕ್ಕದಲ್ಲಿರುವಂಥ ಬೆಟ್ಟಗಳು. ಈ ಸುಬ್ರಹ್ಮಣ್ಯದ ಕ್ಷೇತ್ರದ ಕಾರಣಕ್ಕೋಸ್ಕರ ನಾಗಕ್ಷೇತ್ರ. ಇಲ್ಲಿ ಸುಮಾರು ಒಂದು ಎಂಟು ಹತ್ತು ನಾಗನ ಬನಗಳಿದೆ. ಈ ನಾಗನ ಬನಗಳ ಸುತ್ತಮುತ್ತ ಸುಬ್ರಹ್ಮಣ್ಯದ ವಾಹನ ಆಗಿರುವಂತಹ ಆ ನವಿಲು ಇದು ದೊಡ್ಡ ಪ್ರಮಾಣದಲ್ಲಿ ಇದೆ. ಇದು ನಿಮಗೆ ಈ ಸಂದರ್ಭದಲ್ಲಿ ಕಾಣ್ತಾ ಇಲ್ಲ, ಆದರೆ ಖಾಲಿ ಗದ್ದೆ ಇರುವಾಗ ಒಂದೇ ಟೈಮಲ್ಲಿ ಒಂದು ಇಪ್ಪತ್ತೈದರಿಂದ ಐವತ್ತು ನವಿಲುಗಳನ್ನು ನಾವು ಇಲ್ಲಿ ಕಾಣಬಹುದು. ನಾನಿಲ್ಲಿ ಕಾರಲ್ಲಿ ಹೋಗುವಂಥ ಎಷ್ಟೋ ಸಂದರ್ಭದಲ್ಲಿ ನವಿಲು ಕುಣಿತ ಮಾಡುವಂಥ ಸನ್ನಿವೇಶಗಳು ಬೇರೆ ಬೇರೆದನ್ನು ನೋಡಿದ್ದೇನೆ. ಅಂಥ ಒಂದು ವಿಶೇಷವಾಗಿರುವಂಥ ಜಾಗ. ಈ ಸೀರೆಗಳ ಮಹತ್ವ ಏನು ಅನ್ನುವಂಥದ್ದನ್ನು ನಮ್ಮ ಸ್ನೇಹಿತರಾಗಿರುವಂಥ ಅವರು engineering student Ujire S D M ಅಲ್ಲಿ ರಾಕೇಶ್ ಅವರು ನಮಗೆ ವಿವರಿಸ್ತಾರೆ. ಬನ್ನಿ, ರಾಕೇಶ್ ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ.
ನಮ್ಮ ಜೊತೆ ರಾಕೇಶ್ ಅವರಿದ್ದಾರೆ. ರಾಕೇಶ್ ಅವರೇ ನಮಸ್ತೆ.
ನಮಸ್ತೆ.
ಹಾಂ, ಇದು ಯಾರ್ದೆಲ್ಲ ಗದ್ದೆಗಳಿದು?
ಇಲ್ಲಿ ನಮ್ಮ ದೊಡ್ಡಪ್ಪನವರಿದ್ದಾರೆ, ಸಂಜೀವ ನಾಯ್ಕ ಅಂತ, ಅವರದ್ದೊಂದು ಗದ್ದೆ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಬಾಲಚಂದ್ರ ಅಂತ, ಬಾಲಚಂದ್ರ ಪೋಸೊಟ್ಟು ಗೌಡ್ರ ಮನೆ, ಅವ್ರದ್ದೊಂದು ಗದ್ದೆ ಇದೆ.
ಹಾಂ ಹಾಂ
ಮತ್ತು ಇದು ತನಿಯಪ್ಪ ಪೂಜಾರಿ ಅಂತ ಅವರ ಗದ್ದೆ.
ಹಾಂ ಹಾಂ
ಮತ್ತು ಅಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ಅಧಿಕಾರಿ ಆಗಿರುವಂತಹ ಮಾಧವ ಅಂತ ಇದ್ದಾರೆ ಅವರು, ಅವರ ಗದ್ದೆ.
ಹಾಂ ಹಾಂ ಅವರ ಗದ್ದೆಯ ಪಕ್ಕದಲ್ಲಿ ನಿಂತ್ಕೊಂಡು ನೀವು ವಿವರಿಸಬೇಕಲ್ಲ.
ಹಾಗೆ ಹೌದು.
ಹೌದು. ಈಗ ಇದು ಏನಕ್ಕೆ ಕಟ್ಟಿದ್ದಾರೆ ಅನ್ನುವಂಥದ್ದು?
ಇದು ಮೇಯ್ನಾಗಿ ಯಾಕೆ ಅಂದರೆ ನವಿಲು, ಈಗ ಭತ್ತವನ್ನು ತಿನ್ನಲಿಕ್ಕೆ ನವಿಲು ಜಾಸ್ತಿಯಾಗಿ ಬರ್ತದೆ.
ಹ್ಞೂ ಹಾಂ
ಹಾಗೆ ಕೇಳ್ಬೋದು ನೀವು, ಮೇಲಿಂದ ಹಾರಿ ಹೋಗಲ್ವಾ ಅಂತ.
ಹಾಂ ಹಾಂ
ಮೇಲಿಂದ ಹಾರಿ ಹೋದರೆ ಅದಕ್ಕೆ ನಿಲ್ಲಲಿಕ್ಕೆ ಜಾಗ ಆಗೋದಿಲ್ಲ.
ಹಾಂ
ಅಂದರೆ ಈಗ ಒಂದು ನಾವು ಫ್ಲೈಟ್ ಮತ್ತು ಹೆಲಿಕಾಪ್ಟರ್ಗೆ ಕಂಪೇರ್ ಮಾಡಿ ಹೇಳುವುದಾದರೆ, ಈಗ ಫ್ಲೈ ಹೆಲಿಕಾಪ್ಟರ್ ಆದರೆ ಅಲ್ಲಿಂದ ಅಲ್ಲಿಗೆ ಲ್ಯಾಂಡ್ ಆಗುತ್ತೆ, ಅದಕ್ಕೆ ಅಲ್ಲಿಂದ ಪರ್ಟಿಕ್ಯುಲರ್ ಪ್ಲೇಸ್ ಇರುತ್ತೆ.
ಹಾಂ ಹಾಂ ಹೌದು.
ಈಗ ನಾವು ಫ್ಲೈಟ್ ಆದರೆ ರನ್ವೇ ಇರುತ್ತೆ, ಹೇಗೆ ಅಲ್ಲಿ ಒಂದು ದೂರ ಹೋಗಿ ನಿಲ್ಲುವಂಥ ಒಂದು ಪ್ಲೇಸ್ ಇರುತ್ತೆ, ಆ ರೀತಿ.
ಹಾಂ ಹಾಂ ಹಾಂ
ಈಗ ನವಿಲಿಗೆ ಹೇಗೆ ಅಂದರೆ ಇಲ್ಲಿ ನವಿಲು ಹೋಗಿ ನಿಲ್ಲಲಿಕ್ಕೆ ಜಾಗ ಬೇಕು.
ಹಾಂ
ಒಂದು ವೇಳೆ ಇಳಿದ್ರೂ ಕೂಡ ಅದಕ್ಕೆ ಮೇಲೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ, ಆ ರೀತಿ.
ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಹಾಂ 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 ಅಂದರೆ ನೀವು ಹೇಳ್ತಿರುವಂಥದ್ದು ಅದು ಸ್ಲೋಪಾಗಿ ಮೇಲೆ ಹತ್ತಬೇಕು ಅಂತ.
ಹೌದು ಹೌದು, ತಡೀತದೆ.
ಸ್ಲೋಪಾಗಿ ಮೇಲೆ ಹತ್ತುವಾಗ ಇದು ತಡೀತದೆ, ಮತ್ತು ಇಲ್ಲಿಂದ ಏಳಕ್ಕಾಗಲ್ಲ, ರೆಕ್ಕೆ ಬಡಿಯೋಕ್ಕಾಗಲ್ಲ, ಇದರೊಳಗೆ ಸಿಕ್ಕಾಕೊಂಡಾಗೆ ಆಗ್ತದೆ
ಹೌದು, ಆ ಪೈರಿನ ಮಧ್ಯೆ ಪೈರಿನ ಮಧ್ಯೆ ರೆಕ್ಕೆ ಬಡಿಲಿಕ್ಕೆ ಆಗೋದಿಲ್ಲ.
ಅಲ್ಲ?
ಹೌದು, ಪ್ರಯೋಗ ಇಲ್ಲಿ.
ಆ ರೀತಿದೊಂದು ಪ್ರಯೋಗ ಅಲ್ವಾ? ಎರಡನೇದಾಗಿ ನಮಗೆ ಈ ಹಂದಿ ಅಂತ ಹೇಳ್ತೀರಿ, ಹಂದಿ ಎಂತಿದ್ರೆ ಹೇಳ್ಕೊಂಡು ಬರ್ತದೆ, ಅದು ಇದ್ರ ಇದ್ಲಿಗೆ ಯಾಕೆ ಹಂದಿ ಬರಲ್ಲ?
ಹಂದಿದ್ದು ಒಂದು ಮುಖ್ಯ ಉದ್ದೇಶ ಅಂದರೆ, ಈಗ ಕೆಲವು ಕಡೆ ಹಂದಿಗಳು ಅಂದರೆ ಮನುಷ್ಯರು ಹೋದ ದಾರಿಯಲ್ಲೆಲ್ಲ ಬರುವುದಿಲ್ಲ, ಅದಕ್ಕೆ ಅಂದರೆ ನಮ್ಮ ಮನುಷ್ಯನ ವಾಸನೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮನುಷ್ಯನ ಬಟ್ಟೆಯನ್ನೇ ಇಲ್ಲಿ ಕಟ್ಟಿದ ತಕ್ಷಣ ಇಲ್ಲಿಗೆ ಅದು ಬರುವುದಿಲ್ಲ, ಅದಕ್ಕೆ ಭಯ ಆಗ್ತದೆ, ಆ ರೀತಿ ಅಂತ.
ಹ್ಞೂ ಹಾಂ, ಅಂದರೆ ಇಲ್ಲಿ ಮನೆ ಮನುಷ್ಯರು ಇರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ.
ಹಾಂ, ಅದರದ್ದೊಂದು ಕಾರಣ.
ಹಾಂ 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 ಈ ಸೀರೆ ಸ್ಮೆಲ್ಗಳು ಅಲ್ವಾ?
ಹಾಂ ಹೌದು. ಹಾಂ, ಮಂಗನಿಗೆ ಸಹ ಕೂಡ ಹಾಗೇನೆ, ಅದಕ್ಕೆ ಕೂಡ ಸಹ ಒಂದು ಭಯ ಆಗ್ತದೆ.
ಮತ್ತು ಮಂಗ? ಹಾಂ
ಮತ್ತೆ ಇದರ ಇದರಿಂದ ಅದಕ್ಕೆ ಹಾರಲಿಕ್ಕೆ ಆಗೋದಿಲ್ಲ, ಆ ರೀತಿ ಹಾರಿದ್ರು ವಾಪಸ್ ಬರಲಿಕ್ಕೆ ಆಗೋದಿಲ್ಲ ಅಂತ ಅದರೊಂದು ಮೈಂಡ್ ಸೆಟ್ ಇರುತ್ತೆ.
ಹಾಂ
ಅದಕ್ಕಾಗಿ ಇದಕ್ಕೆ ಇದರ ಸಹವಾಸಕ್ಕೆ ಬರುವುದಿಲ್ಲ ಅದು, ಆ ರೀತಿ ಅಂತದ್ದು.
ಅಲ್ಲ, ಅಪ್ಡೇಟ್ ಆಗಿಲ್ಲ ನಮ್ಮೂರಿನ ಮಂಗಗಳು.
ಹೌದು ಹೌದು, ಅಪ್ಡೇಟ್ ಆಗಿಲ್ಲ.
ಅದಕ್ಕೊಂದು ಕಾರಣ ಇದೆ.
ಹೌದು
ಯಾಕೆಂದರೆ ನಮ್ಮ ಊರಲ್ಲಿ ಈಗ ನಾವು ಬೇರೆ ಸಿಟಿಯಲ್ಲಿ ನೋಡಿದಾಗೆಲ್ಲ ಅದಕ್ಕೆ ತಿನ್ನಲಿಕ್ಕೆ ಬೇರೆ ವಸ್ತುಗಳು ಸಿಗ್ತದೆ.
ಹೌದು
ಈಗ ಉದಾಹರಣೆ ನಮ್ಮ ಮನೆ ಹತ್ರ ಎಷ್ಟೋ ತರಕಾರಿ ಮಾಡ್ತೇವೆ, ಅದ್ರ ಹತ್ರಕ್ಕೆ ಬರೋದಿಲ್ಲ, ಎಲ್ಲೋ ಮೇಲ್ಗಡೆಯಿಂದ ಆಗಿ ಹೋಗ್ತದೆ.
ಹೌದು
ಈಗ ನಿಮ್ಮ ಮನೆ ಹತ್ರನೂ ಬರೋದಿಲ್ಲ, ಹೌದಲ್ವಾ?
ಹೌದು
ಅಂದರೆ ಅದು ತಿನ್ನಲಿಕ್ಕೆ ಸಿಕ್ಕಿದಾಗ ಅದು ನಮಗೆ ಉಪದ್ರಕ್ಕೆ ಬರೋದಿಲ್ಲ.
ಹೌದು.
ಹಾಗೆ ಇಲ್ಲಿ ಅಂದ್ಕೊಂಡಿದ್ದಾರೆ ಇವರೆಲ್ಲ ಇಷ್ಟು ಸೀರೆಗಳನ್ನು ಎಲ್ಲಿಂದ ಕಲೆಕ್ಟ್ ಮಾಡಿರ್ಬೋದು?
ಇವರು ಸ್ವಲ್ಪ ಮನೆಯಲ್ಲೇ ಇರಬಹುದು.
ಹಾಂ ಹಾಂ
ಆಮೇಲೆ ಅಲ್ಲಿ ಇಲ್ಲಿ ಅಂದರೆ ಈಗ ಸಿಟಿಯಲ್ಲೆಲ್ಲ ಇರ್ತಾರೆ, ಸಂಬಂಧಿಕರೆಲ್ಲ ಇರ್ತಾರೆ, ಅಂಥವರ ಕಡೆಯಿಂದ ಓಲ್ಡ್ ಸೀರೆಯನ್ನು ತಗೊಂಡು ಬಂದು ಈ ರೀತಿ ಈಗ ಕಂಬ ಎಲ್ಲ ಮಾಡಿ ಕಟ್ಟಿರ್ತಾರೆ.
ಹಾಂ ಹಾಂ ಗುಜ್ಜಿಗಳನ್ನು ಗುಜ್ಜಿಗಳನ್ನು ಹಾಕಿ ಕಟ್ಟಿದಾರಲ್ಲ.
ಹೌದು, ಕಟ್ಟಿದ್ದಾರೆ. ಹೌದು
ಓಕೆ ರಾಕೇಶ್ರೇ, ಒಂದು ಉತ್ತಮವಾಗಿರುವಂಥ ಒಂದು ಕಂಟೆಂಟ್ ಇದು. ಯಾಕೆಂದರೆ ಇವತ್ತು ತುಂಬ ಜನರಿಗೆ ನಾವು ಎಷ್ಟೇ ಕಲ್ತರೂ ಏನೇ ಮಾಡಿದರೂ ತಿನ್ನಬೇಕಾಗಿದ್ದು ಅಕ್ಕಿಯನ್ನೇ, ಹೌದಲ್ವ? ಫ್ರೂಟ್ಸು, ಇನ್ನೊಂದು ಬ್ರೆಡ್ ಯಾವುದೋ ಒಂದು ಟೈಮಲ್ಲಿ ತಿನ್ಬೋದು, ಇಡೀ ದಿನ ಅದನ್ನು ತಿನ್ನಲಿಕ್ಕೆ ಆಗೋದಿಲ್ಲ.
ಹೌದು,
ಅನ್ನ ಬೇಕೇ ಬೇಕು ಅಂತ ಅನ್ನವನ್ನು ಇವರು ಬೆಳೀತಿದ್ದಾರೆ ಅಲ್ವಾ? ನೋಡಿ, ಈ ರೀತಿ ಒಂದು ಉತ್ತಮವಾಗಿರುವಂಥ ಗದ್ದೆ ನಮ್ಮ ಊರಲ್ಲಿದೆ. ಈಗ ನಾವು ಸಣ್ಣದಿರುವಾಗ ನೀವು ಎಲ್ಲರೂ ನಾವು ಆಟ ಆಡಿರುವಂಥ ಜಾಗಗಳಿದೆಲ್ಲವು.
ಆದರೆ ಇವತ್ತು ಇವರು ಇದನ್ನು ಉಳಿಸ್ಕೊಂಡಿದ್ದಾರೆ. ಇವ್ರ ಬಗ್ಗೆ ಏನು ಹೇಳ್ತೀರಿ?
ಇವರು ತುಂಬ ಗ್ರೇಟ್ ಅಂತ ಹೇಳಬೇಕು. ಯಾಕಂದರೆ ಇಂಥ ಟೈಮಲ್ಲೆಲ್ಲ ನಮಗೆ ಅನ್ನ ಕೊಡೋದೇ ಭತ್ತ. ಭತ್ತದಿಂದಲೇ ನಾವು ಅಕ್ಕಿ ಮಾಡಿ ಅನ್ನ ತಿನ್ನಬೇಕು ನಾವು ಮೂರು ಹೊತ್ತು.
ಹೌದು.
ಹಾಗಾಗಿ ನೋಡಿ, ಕೆಲವರು ಇಲ್ಲಿ ಅರ್ಧ ಗದ್ದೆಗೆ ಅರ್ಧ ಅಡಿಕೆ ಹಾಕಿದ್ದಾರೆ, ಆದರೂ ಕೂಡ ಸಂಪೂರ್ಣ ಹಾಕಿಲ್ಲ, ಅರ್ಧನಾದರೂ ಉಳಿಸ್ಕೊಂಡು ಭತ್ತ ಮಾಡ್ತಿದ್ದಾರೆ, ಭತ್ತ ಕೃಷಿನೂ ಮಾಡ್ತಿದ್ದಾರೆ.
ಹ್ಞೂ ಅಲ್ಲ,
ಹಾಗೆ ಅಂಥವರ ಬಗ್ಗೆ ತುಂಬ ರೆಸ್ಪೆಕ್ಟ್ ಬೇಕು ನಮಗೆ.
ಈ ವಿಡಿಯೋ ಮಾಡುವಾಗ ನೀವು ಸೂಕ್ಷ್ಮವಾಗಿ ಕೇಳಿದರೆ ಒಂದು ಬಾರಿ ನವಿಲುಗಳು ಆರ್ಭಟ ಮಾಡಿದ್ದು ಅಂದರೆ ನಮ್ಮ ಬಗ್ಗೆ ಮಾತಾಡ್ತೀರ, ನಾವಿಲ್ಲಿ ಇಲ್ಲೇ ಇದ್ದೀವಿ ಪಕ್ಕದಲ್ಲಿ ಅನ್ನೋ ರೀತಿಯಲ್ಲಿ. ಪ್ರಕೃತಿ ಅನ್ನುವಂಥದ್ದು ಹಾಗೆ ಬಗೆ ಬಗೆಯ ಹಕ್ಕಿಗಳು. ಸ್ವಲ್ಪ ಸೂಕ್ಷ್ಮವಾಗಿ ಅದರ ಶಬ್ದಗಳನ್ನು ಆಲಿಸಿ ನೋಡಿ ಹೇಗೆ ಕೇಳ್ತಿದ್ದಾರೆ. ವೆರೈಟೀಸ್ ವೆರೈಟೀಸ್ ಅಂದರೆ ಪ್ರಕೃತಿ ಅನ್ನುವಂಥದ್ದೇ ಹಾಗೆ. ಅಂತಹ ಪ್ರಕೃತಿಯ ಮಧ್ಯದಲ್ಲಿರುವಂಥದ್ದು ನನ್ನ ಊರು. ನೋಡಿ, ನಾವಿಲ್ಲಿ ಗೊತ್ತಾಯ್ತು ನೋಡಿ ಶಬ್ದ. ಅಂಥ ಪ್ರಕೃತಿಯ ಮಧ್ಯದಲ್ಲಿರುವಂಥದ್ದು ನನ್ನ ಊರು ಅನ್ನೋದಕ್ಕೆ ನನಗೆ ಹೆಮ್ಮೆ. ಅಂಥದ್ರ ಮಧ್ಯದಲ್ಲಿ ಒಬ್ಬರು ಯಂಗ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಒಬ್ಬರು ಕೃಷಿಯ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟರು. ರಾಕೇಶ್ ರೇ, ನಮ್ಮ ಚಾನಲನ್ನು ತುಂಬ ಬಾರಿ ನೋಡ್ತಿದ್ರಿ ನೀವು.
ಹೌದು ಹೌದು
ನೀವು ಇದಕ್ಕಿಂತ ಹಿಂದೆನೂ ಕೂಡ ನಿಮ್ಮದೊಂದು ವಿಡಿಯೋ ಮಾಡಿದ್ದೆ ನಾನು, ತುಂಬ ಅದು ವೈರಲ್ ಆಗಿತ್ತು.
ಹೌದು
ಅಂದರೆ ಹರಿವೆಯನ್ನು ಅದಕ್ಕೆ ಸೊಳ್ಳೆ ಪರದೆಯನ್ನು ಉಪಯೋಗಿಸಿ ಅದನ್ನು ಹೇಗೆ ಬೆಳೆಸುವಂಥದ್ದು, ಅದಕ್ಕೆ ಯಾವುದೇ ಕೀಟಗಳು ಬರದ ಹಾಗೆ ಅಂತೇಳಿ.
ಹೌದು ಹೌದು
ಈಗ ನೀವು ನೋಡ್ತಿದ್ದೀರಿ ನಮ್ಮ ಚಾನಲನ್ನು, ನಿಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹೌದು.
ಏನನ್ಸುತ್ತೆ ನಮ್ಮ ಚಾನಲ್ ನೋಡಿದಾಗ ನಿಮಗೆ?
ನಿಮ್ಮ ಚಾನಲ್ ನೋಡುವಾಗ ಈ ರೀ ಈಗ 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 ಇತ್ತೀಚಿನ ಕಾಲದಲ್ಲಿ ತುಂಬ ತುಂಬ ಈಗ ಫರ್ಟಿಲೈಸರ್ ಹಾಕಿರುವಂತಹ ಒಂದು ಕೃಷಿಗೆ ಕೃಷಿ ಕೃಷಿಯಲ್ಲಿ ಬೆಳೆಸಿದಂತಹ ಒಂದು ತರಕಾರಿಯನ್ನೆಲ್ಲ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ನಿಮ್ಮ ಚಾನಲಲ್ಲಿ ಅದಕ್ಕೆಲ್ಲ ಪರಿಹಾರ ಇದೆ. ಅಂದರೆ ಯಾವ ರೀತಿ ನಮ್ಮ ಸಣ್ಣ ಜಾಗದಲ್ಲಿ ಯಾವ ರೀತಿ ಕೈತೋಟ ಮಾಡಿ ನಮಗೆ ಮನೆಗೆ ಬೇಕಾದ ತರಕಾರಿಯನ್ನು ಹೇಗೆ ಬೆಳಿಬೇಕು ಅಂಥದ್ದನ್ನೆಲ್ಲ ನೀವು ಹೇಳಿಕೊಡ್ತಾ ಇದ್ದೀರಿ. ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳೆಲ್ಲ ಇದ್ದಾವೆ, ಆದರೆ ಕೆಲವು ಅಂದರೆ ಇದನ್ನು ಇದರ ಬಗ್ಗೆ ಅವರಿಗೆ ಪ್ರಾಯೋಗಿಕ ಮ ಅಂದರೆ ಎಕ್ಸ್ಪೀರಿಯನ್ಸ್ ಇರುವುದಿಲ್ಲ, ಅಂದರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರುವುದಿಲ್ಲ. ನಿಮ್ಮ ಚಾನಲಲ್ಲಿ ಎಲ್ಲ ಎಲ್ಲ ತರಹದ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದು ಜನಗಳಿಗೆ ಒಳ್ಳೆಯ ಸಂದರ್ಶನ ಕೊಡ್ತಾ ಇದ್ದೀರಿ, ಸಂದೇಶ ಕೊಡ್ತಾ ಇದ್ದೀರಿ. ಹಾಗಾಗಿ Sampoorna Sahaja Krishi YouTube ಚಾನಲನ್ನು ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ಮುಂದೆ ಬರುವ ಎಲ್ಲ ವೀಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತೇನೆ.
ಓಕೆ, ಧನ್ಯವಾದಗಳು ರಾಕೇಶ್.
Thank you.